ಮಾಧ್ಯಮದ ಮಿತ್ರರಿಗೆ ನಮ್ಮ ಹೋರಾಟದ ಸಮಿತಿ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು 519.60ರಿಂದ 524.256ಕ್ಕೆ ನೀರು ನಿಲ್ಲಿಸಬೇಕಂತ ಹೇಳಿ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ 2010ನೇ ಇಸ್ವಿಯಲ್ಲಿನೇ ತೀರ್ಪು ನೀಡಿತು. 2013ರಲ್ಲಿ ಅಂತಿಮ ತೀರ್ಪು ಕೂಡ ಪ್ರಕಟ ಆಯಿತು. ಈಗ ಸುಮಾರು 15 ವರ್ಷ ಗತಿಸಿದರೂ ಕೂಡ ಇಲ್ಲಿವರೆಗೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಜಲಾಶಯದ ನೀರಿನ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸ್ಪಷ್ಟವಾದಂಥ ನಿರ್ದೇಶನ ಅದ ನ್ಯಾಯಾಧಿಕರಣದ. ಮತ್ತು ಇವ್ರು ಯಾಕೆ ವಿಳಂಬ ಮಾಡ್ಲಿಕ್ಕತ್ತಾರ? 519ರಿಂದ 524ಕ್ಕೆ ಈ ಸದ್ಯ ನೀರು ನಿಲ್ಲಿಸಬೇಕಾದ್ರೆ ಸುಮಾರು ಇನ್ನೂ 1 ಲಕ್ಷ ಕೋಟಿಗೂ ಮೇಲ್ಪಟ್ಟು ಹಣ ಬೇಕು. ಮುಳುಗಡೆ ಆಗ್ತಕ್ಕ ಇನ್ನೂ 22 ಹಳ್ಳಿಗಳು ಏನು ಮುಳುಗಡೆ ಆಗ್ತವೋ ಮತ್ತು 1 ಲಕ್ಷಕ್ಕೂ ಹೆಚ್ಚು ಹೆಕ್ಟರ್ ಪ್ರದೇಶ ಮುಳುಗಡೆ ಹೋಗ್ತದೆ. ಅದಕ್ಕೆ ಪುನರ್ವಸತಿ ಮತ್ತು ಪುನರ್ ನಿರ್ಮಾಣಕ್ಕೆ ಅಷ್ಟು ದುಡ್ಡು ಬೇಕು. ಅಷ್ಟು ದುಡ್ಡನ್ನು ಕೊಡ್ರಿ ತಿಕ್ಕೊಂಡು ಹೇಳಿ ನಿರಂತರವಾಗಿ ನಾವು ಸರ್ಕಾರದ ಮೇಲೆ ಒತ್ತಡ ತಂದರೂ ಕೂಡ ಹಿಂದಿನ ಒಂದು ಬಜೆಟ್ನಲ್ಲೂ ಕೂಡ ಒಂದು ನಯ ಪೆಸ ಇದಕ್ಕೆ ಇಡಲಿಲ್ಲ. ಹಿಂದಿನ ಸರ್ಕಾರಗಳು ಕೂಡ ಕೇವಲ ಕಾಟಾಚಾರಕ್ಕಂದಂತೆ 10,000 ಕೋಟಿ ಕೊಟ್ಟೆ, 5,000 ಕೋಟಿ ಕೊಟ್ಟೆ ಅಂತೇಳಿ ಮುಗಿತು ಪೋರಿಸುವಂಥ ಕೆಲಸ ಮಾಡಿದರೆ ವಿನಃ ಕಳಕಳಿಯಿಂದ ಆಲ್ಮಟ್ಟಿ ಜಲಾಶಯ ನೀರಿನ ಮಟ್ಟವನ್ನು ಹೆಚ್ಚಿಸಬೇಕು. ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತರ ಒಂದು ಜಮೀನುಗಳಿಗೆ ಕೃಷಿಗೆ ನೀರನ್ನು ಒದಗಿಸಬೇಕಂತಕ್ಕಂಥದ್ದು ಯಾರೊಬ್ಬರಿಗೂ ಕೂಡ ಕಳಕಳಿ ಇಲ್ಲ. ಆಲ್ಮಟ್ಟಿ ಜಲಾಶಯದ ನಿರ್ಮಾಣದ ಸಂದರ್ಭದಲ್ಲಿ ಲಕ್ಷಾಂತರ ಎಕರೆ ಜಮೀನು, ಮನೆ ಮಠ ಕಳ್ಕೊಂಡು ನಿರಾಶ್ರಿತರಾಗಿ ಬೀದಿ ಪಾಲಾದಂಥವರು ಅವಳಿ ಜಿಲ್ಲೆಯ ರೈತರು. ಇವತ್ತು ನಮಗೆ ನೀರು ಕೇಳಿದಾಗ ನೀರು ಕೊಡದೇ ಇವತ್ತು ಹಂತಗಳ ನೆಪ ಹೇಳ್ಕೊತೇ ಬಂದಿದ್ದಾರೆ. ಯಾರೇ ಕೇಳಿದ್ರು ಕೂಡ ಇಲ್ಲ, 524ಕ್ಕೆ ನೀರು ನಿಲ್ಲಿಸಿದಾಗ ಬಿ ಸ್ಕೀಮ್ನಾಗ ನಮಗೆ ಸಮಗ್ರ ನೀರಾವರಿ ಮಾಡ್ತೀವಿ, ಆಯ್ತು ಅದನ್ನೇ ಮಾಡ್ರಪ್ಪ. ಮತ್ತು ಕೋರ್ಟ್ ನ್ಯಾಯಾಧಿಕರಣ ಸ್ಪಷ್ಟವಾಗಿ ನಿಮಗೆ ಅಧಿಕಾರ ಕೊಟ್ಟೋದು ಆಲ್ರೆಡಿ ಹೇಳಿಬಿಟ್ಟದ ನಿಮಗೆ. ಮತ್ತು ಇಷ್ಟಿದ್ರೂ ಕೂಡ ನೀವು ಮಾಡ್ಲಿಕ್ಕೆ ಇಚ್ಛಾಶಕ್ತಿ ಕೊರತೆ ಅದ ನಿಮಗೆ. ಇದನ್ನೇ ಒಂದು ಮುಂದಿಟ್ಟುಕೊಂಡು ನೀವು ವಿಳಂಬ ಮಾಡಿದ್ದಕ್ಕಾಗಿಯೇ ಇವತ್ತು ಮಹಾರಾಷ್ಟ್ರದವರು ಅನವಶ್ಯಕ ಖ್ಯಾತೆ ತೆಗೆದು 524.256ಕ್ಕೆ ನೀರು ನಿಲ್ಲಿಸಿದರೆ ಮಹಾರಾಷ್ಟ್ರ ವ್ಯಾಪ್ತಿಯ ಸಾಂಗ್ಲಿ, ಮಿರಜ್, ಕೋಲ್ಹಾಪುರ, ಸೇರಿದಂತೆ ಹಲವಾರು ಜಿಲ್ಲೆಗಳು ಆಲ್ಮಟ್ಟಿ ಜಲಾಶಯದ ಹಿನ್ನೀರಿನಿಂದ ನಮಗೆ ಬಾಧಿತ ಆಗ್ತಾವು, ಮುಳುಗಡೆ ಆಗ್ತಾವು, ನೀರಿನ ಒಂದು ಪ್ರವಾಹ ಪರಿಸ್ಥಿತಿ ಎದುರಾಗ್ತದೆ. ಆ ಕಾರಣಕ್ಕಾಗಿ ಜಲಾಶಯದ ನೀರಿನ ಮಟ್ಟ ಎತ್ತರಿಸಬಾರದು ತಿಳ್ಕೊಂಡು ಇತ್ತೀಚೆಗೆ ಅವರು ತಕರಾರನ್ನು ತೆಗಿತಾ ಇದ್ದಾರೆ. ಆದ್ರೆ ಮಹಾರಾಷ್ಟ್ರ ಸರ್ಕಾರಕ್ಕೆ ನಮ್ಮ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಅವ್ರಿಗೆ ಕಿವಿ ಹಿಂಡು ಕೆಲಸ ಮಾಡ್ತಾ ಇಲ್ಲ. ಇದೇ ವಿಷಯವಾಗಿ 2019ನೇ ಸಾಲಿನಲ್ಲಿ ಏನು 519.60 ನೀರು ಅವಾಗೆ ಮಹಾರಾಷ್ಟ್ರ ಸರ್ಕಾರ ತಕರಾರು ತೆಗೆದ್ರು, ಮಾಡಬೇಡ್ರ ತಿಳ್ಕೊಂಡು. ಅವಾಗ ಮಹಾಪುರ ಯಾವ ಕಾರಣಕ್ಕೆ ಬಂತು ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಮಹಾರಾಷ್ಟ್ರ ಸರ್ಕಾರದವರೇ ತಮ್ಮ ಸರ್ಕಾರದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಂದಕುಮಾರ್ ವಡ್ನರಿ ಅಂತ ಒಬ್ಬ ನೀರಾವರಿ ತಜ್ಞರವರು ಮತ್ತು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಕೂಡ ಹೌದು, ಅವರ ಒಂದು ನೇತೃತ್ವದಲ್ಲಿ ಕಮಿಟಿ ರಚನೆ ಮಾಡಿ ಅಧ್ಯಯನ ತಂಡವನ್ನು ರಚನೆ ಮಾಡಿ ಆಲ್ಮಟ್ಟಿ ಕಳುಹಿಸಿ ಅದರ ಬಗ್ಗೆ ಸವಿಸ್ತಾರವಾದಂತಹದ್ದು ಅಧ್ಯಯನ ಮಾಡಿಕೊಂಡ ನಂತರ ಸ್ಪಷ್ಟವಾದ ವರದಿಯನ್ನು 2019ನೇ ಸಾಲಿನಲ್ಲಿ ಕಳಿಸಿದರು. ಅವರು ಆಲ್ಮಟ್ಟಿ ಹಿನ್ನೀರಿನಿಂದ ಮಹಾರಾಷ್ಟ್ರ ವ್ಯಾಪ್ತಿಯ ಜಿಲ್ಲೆಯಲ್ಲಿ ಬಾಧಿತ ಆಗಿಲ್ಲ, ಇದಕ್ಕೇನೂ ತೊಂದರೆ ಇಲ್ಲ, ಆಲ್ಮಟ್ಟಿಯಿಂದ ಇದು ಪ್ರವಾಹ ಪರಿಸ್ಥಿತಿ ಉಂಟಾಗಿಲ್ಲ ತಿಳ್ಕೊಂಡು ಸ್ಪಷ್ಟವಾದಂಥ ವರದಿಯನ್ನು ಆ ಸಂದರ್ಭದಲ್ಲಿ ಕೊಟ್ಟು ಕಳಿಸಿದರೂ ಕೂಡ ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ಅನವಶ್ಯಕವಾಗಿ ಆ ಭಾಗದ ರೈತರನ್ನ ಎತ್ತಿ ಕಟ್ಟಿ ಇವತ್ತು ಚಳುವಳಿ ಮಾಡ್ತಾ ಇದ್ದಾರೆ. 519.260ರಿಂದ 524.256ಕ್ಕೆ ನೀರ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು ತಿಳ್ಕೊಂಡು ನಮ್ಮ ರಾಜ್ಯ ಸರ್ಕಾರ ಮೇಲೆ ಒತ್ತಡ ತರ್ತಾ ಇದ್ದಾರೆ.
ಆ ಕಡೆ ಬರ್ದು ಎಲ್ಲಿ ನಾಷ್ಟ ಬಿಡಲ್ಲ.
ಈ ವಿಷಯವಾಗಿ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು, ಇಲ್ಲಿ ರಾಜಕಾರಣ ಮಾಡಬಾರದು. ನನಗನ್ಸಿ ಮಟ್ಟಿಗೆ ಏನಾಗ್ಲತ್ತದಂದ್ರೆ ಇಲ್ಲಿ ಕೇಂದ್ರದಲ್ಲಿ BJP ಸರ್ಕಾರ ಅದ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಅದ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವು ಏನೇ ಕೆಲಸ ಮಾಡಿದ್ರೆ ಕ್ರೆಡಿಟ್ ಕಾಂಗ್ರೆಸ್ ಅವ್ರಿಗೆ ಹೋಗ್ತೈತಿ, ನಮಗೆ ಬರಂಗಿಲ್ಲ. ಅದ ಕರ್ನಾಟಕದಲ್ಲಿ ಕೂಡ BJP ಇದ್ದಾಗ ನಾವು ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ ತಿಳ್ಕೊಂಡು ಹಿಂದೆ ಹಾಕ್ಲಾತ್ತಾರ ನಮಗೆ ಅನುಮಾನ ಐತಿ. ನಿಮ್ಮ ರಾಜಕೀಯ ಹಾಳಾಗೋಯ್ತು, ನಿಮ್ಮ ಅಧಿಕಾರ ಕುರ್ಚಿ ಇದನ್ನು ಬಿಡ್ರಿ. ಇವತ್ತೆಲ್ಲ ತ್ಯಾಗ ಮಾಡುವಂಥವ್ರು ಇವತ್ತು ಕುಡಿಲಕ್ಕೆ ನೀರಿಲ್ಲ, ನ್ಯಾಯಾಧಿಕರಣ ತೀರ್ಪಾಯ್ತು. ಇಷ್ಟಿದ್ರೂ ಕೂಡ ನಿಮ್ಮ ರಾಜಕೀಯ ಹಿತಾಸಕ್ತಿನೇ ಬಳಸಾಕತ್ತೀರ ಹೊರತಾಗಿ ಇವತ್ತು ಜಲಾಶಯದ ನೀರಿನ ಮಟ್ಟ ಎತ್ತರಿಸ್ಬೇಕಂತಕ್ಕಂಥ ಕನಿಷ್ಠ ಪ್ರಜ್ಞೆ ನಿಮಗಿಲ್ಲ. ಬರೇ 1 ಲಕ್ಷ ಕೋಟಿ ಮೇಲ್ಪಟ್ಟು ಮಾಡ್ಬೇಕು, ಏನು ದೊಡ್ಡ ಕೆಲಸ ಅದ. ಒಬ್ಬೊಬ್ಬ MLAನ ಬಡದ್ರೆ ಅಷ್ಟು ರೊಕ್ಕ ಸಿಗ್ತದ. ಇಡೀ ರಾಜ್ಯದಲ್ಲಿ ಒಬ್ಬೊಬ್ಬ MLA ಹೊಡೆದ್ರೆ ಅಷ್ಟು ರೊಕ್ಕ ಕಳ್ಳತನ ಮಾಡಿದ್ರೆ ರೊಕ್ಕ ಸಿಗ್ತದ. ಅದೇ ಇವತ್ತು ಜಲಾಶಯದ ನೀರಿನ ಮಟ್ಟ ಎತ್ತರಿಸ್ಬೇಕಂದ್ರೆ 1 ಲಕ್ಷ ಕೋಟಿ ಮ್ಯಾಲೆ ಬೇಕಾಗ್ತೈತೆ. ಅದು ದಿನ ದಿನ ಗತಿಸಿದಂಗೆ ಅದರ ಅಂದಾಜು ವೆಚ್ಚ ಹೆಚ್ಚಾಗ್ತದೆ. ಇದೇ ಒಂದು 3-4 ವರ್ಷದ ಹಿಂದನೇ ಲೆಕ್ಕ ನೋಡ್ಲಿಕ್ಕಾಗಿ 75,000 ಕೋಟಿ ಅಂದಾಜು ಎಸ್ಟಿಮೇಟ್ ಇತ್ತು ಅದು. ಮತ್ತು ದಿನಗಳದಂಗೆ ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೆ ಏರ್ತಾವೆ. ಈ ಸದ್ಯ ಲೆಕ್ಕ ಅನ್ನೋದು 1 ಲಕ್ಷ ಕೋಟಿ ಮೇಲ್ಪಟ್ಟವು. ದಿನ ಕಳೆದ್ರೆ ಇದಕ್ಕೆ ಹೆಚ್ಚಾಗ್ತದೆ, 2 ಲಕ್ಷ ಕೋಟಿ ಆಗ್ತದೆ. ಇದ್ರ ಹೊಣೆ ಯಾರು? ಸರ್ಕಾರನೇ. ರೈತರಿಗೆ ಬೇಕಾಗಿರೋದು ಸಮಗ್ರ ನೀರಾವರಿ ಮಾಡಬೇಕು. ಆ ಒಂದು ದೃಷ್ಟಿಕೋನ ಇಟ್ಕೊಂಡು ರೈತರ ಮೇಲೆ ಕಳಕಳಿಯಿಂದ ಏನು ನ್ಯಾಯಾಧಿಕರಣ ತೀರ್ಪಾಯಿತು, ಆ ತೀರ್ಪಿನ ನನ್ವಯ ಕ್ರಮ ಕೈಗೊಳ್ಳುವಂಥ ವ್ಯವಸ್ಥೆ ಆಗಬೇಕು. ಯಾವುದೇ ಕಾರಣಕ್ಕೂ ಮಹಾರಾಷ್ಟ್ರ ಸರ್ಕಾರ ಆ ಭಾಗದ ರೈತರನ್ನ ಎತ್ತಿ ಕಟ್ಟಿ ಹೋರಾಟ ಮಾಡ್ತಾರಲ್ಲ, ಆ ಹೋರಾಟಕ್ಕೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಮಣಿ ಹಾಕುವಂಥದ್ದು ಆಗಬಾರ್ದು, ಒತ್ತಡಕ್ಕೆ ಮಣಿಬಾರ್ದು. ಯಾಕಂದ್ರೆ ಇದೊಂದು ನೆವ ಸಿಗ್ತದೆ ಸರ್ಕಾರಗಳಿಗೆ. ಯಾಕಂದ್ರೆ ಇವ್ರಿಗೆ ಮೊದಲೇ ಬೇಡ ಆಗಿರ್ತದೆ, ರೊಕ್ಕ ಹೆಂಗೆ ಕೊಡಬೇಕು, ಇಷ್ಟೆಲ್ಲ ಖರ್ಚು ಹೆಂಗೆ ಮಾಡ್ಬೇಕಂತ ತಿಳ್ಕೊಂಡು. ಆದ್ರೆ ಯಾರೊಬ್ಬರು ನಡಬರ್ಕ ತಕರಾರು ಮಾಡುವಂಥದ್ದು ಅವರಿಗೆ ಬೇಕಾಗಿರ್ತದೆ ಅಂತಾರೆ. ಈ ಮಹಾರಾಷ್ಟ್ರದವರು ಖ್ಯಾತೆ ತೆಗೆದಾರೆ ಮತ್ತು ಆ ಕಾರಣಕ್ಕಾಗಿ ವಿಳಂಬ ಮಾಡ್ಕೊತ ಹೊಂಟ್ಬಿಟ್ಟಾರೆ. ಅದನ್ನ ಯಾವಾಗ ಹೇಳೋದು, ಮಹಾರಾಷ್ಟ್ರ ಸರ್ಕಾರದವರು ಇದನ್ನು ತಕರಾರು ತೆಗೆದಾರ ತಿಳ್ಕೊಂಡು ಅವ್ರಿಗೆ ಬುದ್ಧಿವಾದ ಹೇಳಬೇಕು. ಏನು 2019ರಲ್ಲಿ ಅಧ್ಯಯನ ಮಾಡಿ ವರದಿ ಕೊಟ್ಟರು ಮಹಾರಾಷ್ಟ್ರ ಸರ್ಕಾರಕ್ಕೆ, ಆ ವರದಿಯನ್ನು ಇರ್ತದೆ, ನಿಮ್ಮಲ್ಲೇ ಇರ್ತದೆ, ಆಲ್ಮಟ್ಟಿಲಿ ಸಿಗ್ತದೆ, ಸರ್ಕಾರ ಮಟ್ಟದಲ್ಲಿ ಇರ್ತದೆ. ಅದನ್ನು ಅವ್ರಿಗೆ ಮಕ್ಕಕ್ಕೆ ಹಚ್ಬೇಕು ಮಹಾರಾಷ್ಟ್ರ ಸರ್ಕಾರದವ್ರು. ಆ ಮುಖ್ಯಮಂತ್ರಿ ಏನು ಫಡ್ನವೀಸ್ ಅವರು ಅದಾರಲ್ಲ, ನೋಡಪ್ಪ ನಿಮ್ಮದು ನೀವೇ ಕಳಿಸಿರ್ತಕ್ಕಂಥ ಒಂದು ಪ್ರಧಾನ ಕಾರ್ಯದರ್ಶಿಯವರು ಏನು ವರದಿ ಕೊಟ್ಟಾರ ಆಲ್ಮಟ್ಟಿ ವಿಷಯದಲ್ಲಿ, ಇಲ್ಲಿ ಐತಿ ತಿಳ್ಕೊಂಡು ಅವ್ರ ಮಕ್ಕಕ್ಕೆ ಬಡಿಯುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಇದೇ ಒಂದು ವಿಷಯವಾಗಿ ನಾವು ಈ ವಿಜಯಪುರ ಜಿಲ್ಲೆಯಲ್ಲಿ ಉತ್ತರ ಕರ್ನಾಟಕ ಭಾಗದ ಎಲ್ಲ ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆಗಳು ಮತ್ತು ವಿಶೇಷವಾಗಿ ನಾಡಿನ ಎಲ್ಲ ಮಠಾಧೀಶರು ಒಳಗೊಂಡಂತೆ ದೊಡ್ಡ ಪ್ರಮಾಣದ ಒಂದು ಚಳವಳಿಯನ್ನು ಮಾಡಲಿಕ್ಕೆ ಈಗಾಗಲೇ ನಾವು ತೀರ್ಮಾನ ತಗೊಂಡಿದ್ದೀವಿ. ಇದೇ ತಿಂಗಳು ಜೂನ್ 30ರಂದು ನಿಡಗುಂದಿ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಏನು ಎಲ್ಲಮ್ಮನ ಬೂದಿಯಾಳಕ್ಕೆ ಹೋಗುವಂಥ ಮಹಾದ್ವಾರದಲ್ಲ, ಆ ಭಾಗದಲ್ಲಿ ಎಲ್ಲ ರೈತರನ್ನ ಅಲ್ಲಿ ಒಗ್ಗೂಡಿಸಿ ಅಲ್ಲಿಂದ ಮೆರವಣಿಗೆ ಮಾಡಿ ನಾವು ಜಿಲ್ಲಾಧಿಕಾರಿ ಬಂದು ಮನವಿ ತಗೊಳ್ಬೇಕಂತಕ್ಕಂಥದ್ದು ಕೂಡ ನಮ್ಮದು ಒತ್ತಾಯ. ಸುಮ್ಮನೆ ಯಾರೋ ತಹಸೀಲ್ದಾರರು ಕರ್ಕೊಂಡ್ಬಂದು ಅದಕ್ಕೆ ನಾವು ಒಪ್ಪೋದಿಲ್ಲ. ಜಿಲ್ಲಾಧಿಕಾರಿ ನಾಡಿನ ಪ್ರತಿಷ್ಠಿತ ಮಠಾಧೀಶರು ಕೂಡ ನಾವು ಆಹ್ವಾನ ಕೊಡ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಜಿಲ್ಲಾಧಿಕಾರಿಗಳೇ ಸ್ವತಃ ಆ ಧರಣಿ ಸ್ಥಳಕ್ಕೆ ಬಂದು ಮನವಿ ತಗೊಳ್ಬೇಕು. ಒಂದು ವೇಳೆ ಮನವಿ ತಗೊಳ್ಳದೇ ಇದ್ದರೆ ನಾವು ಅಲ್ಲೇ ಟೆಂಟ್ ಹಾಕಿ ಅವರ ಹತ್ರ ಧರಣಿಯನ್ನು ನಾವು ಪ್ರಾರಂಭಿಸಬೇಕಾಗ್ತದೆ. ಈ ಒಂದು ಹೋರಾಟಕ್ಕೆ ಅವಳಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಕೂಡ ನಮಗೆ ಈಗಾಗಲೇ ಸಂಪರ್ಕ ಮಾಡಿ ಮಾಧ್ಯಮದ ಮೂಲಕ ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ನಾನು ಎಲ್ಲ ಪಕ್ಷದ ಮುಖಂಡರಿಗೆ ನಾನು ಮನವಿ ಮಾಡ್ಕೋತೇನೆ, ನಾವೆಲ್ಲ ಮಾಧ್ಯಮದ ಮುಖಾಂತರ. ಇದು ಒಂದು ರೈತರ ಪರವಾಗಿರ್ತಕ್ಕಂಥ ಹೋರಾಟ, ಇದು ಯಾವುದೇ ಪಕ್ಷದ್ದಲ್ಲ, ಯಾವುದೇ ಒಂದು ಸಂಘಟನೆ, ಒಂದೇ ಸಂಘಟನೆ ಸೀಮಿತದ್ದಲ್ಲ. ಎಲ್ಲ ರೈತ ಪರ ಸಂಘಟನೆ, ಪಕ್ಷಾತೀತವಾಗಿ ಜಾತಿ ರಹಿತವಾಗಿರ್ತಕ್ಕಂಥ ಹೋರಾಟ.
ಕಲಬುರಗಿ ಹಾಗೂ ಯಾದಗಿರಿ.
ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯ ಅಲ್ಲಿ ಆ ಭಾಗದ ರೈತರ ಮುಖಂಡರು, ರೈತರು ಕೂಡ ಬರ್ತೇವೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಅಲ್ಲೂ ಅವರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು. ಯಾಕೆ ಸುಮಾರು ಈ ನಮ್ಮ ಆಲ್ಮಟ್ಟಿ ಡ್ಯಾಮ್ ಅಂದ್ರೆ 4-5 ಜಿಲ್ಲೆಯ ಜನರಿಗೆ ಉಪಯೋಗ ಮಾಡ್ತಕ್ಕಂಥದ್ದು ನೀರಿದು. ಅವರು ಕೂಡ ಭಾಗವಹಿಸ್ತಿರ್ತ ಆಯಾ ಭಾಗದ ಜಿಲ್ಲಾ ಮುಖಂಡರು ಕೂಡ ನಮಗೆ ದೂರವಾಣಿ ಮೂಲಕ ಮಾತನಾಡಿದ್ದಾರೆ. ಸುಮಾರು ಕನಿಷ್ಠ ಅಂದರೆ 2,000ರಿಂದ 3,000 ರೈತರು ಅವತ್ತಿನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥದ್ದು ನಮ್ಗೆ ಒಂದು ವಿಶ್ವಾಸ ಇದೆ. ನಾವು ಇನ್ನು 3-4 ದಿವಸಗಳಲ್ಲಿ ಜಿಲ್ಲೆಯ ಎಲ್ಲ ಮಠಾಧೀಶರ ಜೊತೆಗೆ ಹಳ್ಳಿಯಲ್ಲಿ ಹೋಗಿ ನಾವು ರೈತರ ಒಂದು ಜಾಗೃತಿ ಸಭೆಯನ್ನು ಮಾಡಿ, ಧ್ವನಿವರ್ಧಕದ ಮೂಲಕ ವಾಹನದೊತ್ತಿಗೆ ಹೋಗಿ ಸಭೆಗಳನ್ನು ಮಾಡಿ ರೈತರನ್ನ ಆ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಿಕ್ಕೆ ಅವರಿಗೆ ಕರೆಯನ್ನು ನಾವು ಕೊಡ್ತೇವೆ. ಸಾವಿರಾರು ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು. ಶಾಂತಿಯುತವಾಗಿ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ನಾವು ಹೋರಾಟ ಮಾಡೋದು ಅವಶ್ಯಕತೆ ಇದೆ. ಯಾಕಂದ್ರೆ ಗಲಾಟೆ ಮಾಡೋದ್ರಿಂದ ನಮ್ಮ ಸಮಸ್ಯೆ ಬಗೆಹರಿಯೋದಿಲ್ಲ. ನಮ್ಮ ಒಟ್ಟಾರೆ ನಮ್ಮ ಅವಳಿ ಜಿಲ್ಲೆಯ ರೈತರಿಗೆ ನಮ್ಮ ಕೃಷಿಗಾಗಿ ನೀರು ಬೇಕಾಗ್ಯದ ನಮ್ಗೆ. ಯಾಕಂದ್ರೆ ಪ್ರತಿಯೊಂದು ಬಾರಿನೂ ಕೂಡ ನಮಗೆ ನೀರು ಬೇಕಾದ, ಕೃಷಿಗೆ ನೀರು ಬೇಕಾದರೂ ಹೋರಾಟ ಮಾಡಿ ನೀರು ತೊಗೊಳ್ಬೇಕು. ಇವತ್ತು ಜಾನುವಾರುಗಳಿಗೆ, ಜನತೆಗೆ ಕುಡಿಲಿಕ್ಕೆ ನೀರು ಬೇಕಂದ್ರೂ ಹೋರಾಟನೇ ಮಾಡಿ ನೀರು ಪಡೆದುಕೊಳ್ಳುವಂಥ ಒಂದು ಕೆಟ್ಟ ದುಸ್ಥಿತಿ ನಮ್ಮ ಅವಳಿ ಜಿಲ್ಲೆಯ ರೈತರಿಗೆ ಬಂದು ಒದಗ್ಯದ. ಇದು ಭಾಳ ನೋವಿನ ಸಂಗತಿ. ಇದು ಜಿಲ್ಲೆಯಲ್ಲಿರ್ತಕ್ಕಂಥ ಯಾವೊಬ್ಬ ಜನಪ್ರತಿನಿಧಿಗಳು ಕೂಡ ಚಕಾರ ಮಾತನಾಡಲಿಕ್ಕೆ ತಯಾರಿಲ್ಲ. ಈಗ ನಾವೇನೋ ಹೋರಾಟಕ್ಕೆ ತಯಾರಾಗಿರೋ ತಕ್ಷಣ ಏನು ಸುಮ್ಮ ಕೂತ್ರೆ ಸರಿಯಾಗಂಗಿಲ್ಲ, ಎಲ್ಲಿ ನಮ್ಮ ವಿರುದ್ಧ ಚಳವಳಿ ಮಾಡ್ತಾರೆ ತಿಳ್ಕೊಂಡು ಈಗ ಒಬ್ಬೊಬ್ಬೊಬ್ಬೊಬ್ರು ಬಾಯಿ ತುಟಿ ಬಿಚ್ಚಾಕತ್ತಾರ. ಇಲ್ಲಿ ಇವತ್ತು ತಮ್ಮ ರಾಜಕಾರಣ, ತಮ್ಮ ಪಕ್ಷ ಚುನಾವಣೆ ಸಂದರ್ಭದಲ್ಲಿ
ದೇಶದ ಬೆನ್ನೆಲುಬು.
ಈ ರೈತ ದೇಶದ ಬೆನ್ನೆಲುಬು ತಿಳ್ಕೊಂಡು ನೀವು ಕೂಡ ಎಲ್ಲ ಜನಪ್ರತಿನಿಧಿಗಳು ವೇದಿಕೆ ಮೇಲೆ ಹೇಳ್ತೀರಿ. ಬರೀ ಕೇವಲ ಭಾಷಣಕ್ಕೆ ಸೀಮಿತ ಆಗಬಾರ್ದು. ಆತ್ಮಸಾಕ್ಷಿಯಾಗಿ ಕಳಕಳಿಯಿಂದ ತಾವು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರೆ ಮಾತ್ರ ಈ ಹೋರಾಟ ಯಶಸ್ವಿ ಆಗ್ತದೆ. ಸರ್ಕಾರ ಕೂಡ ಎಚ್ಚೆತ್ತುಕೊಂಡು ಏನು ನಮ್ಮ ಉದ್ದೇಶ ಇದೆ 524.256ಕ್ಕೆ ನೀರು ನಿಲ್ಲಿಸ್ಬೇಕಂತೇಳಿ, ಏನು ಅದೇನು ದೊಡ್ಡ ಕೆಲಸ ಇಲ್ಲ. ಈಗಾಗಲೇ ಡ್ಯಾಮ್ ಎಷ್ಟು ಹೈಟ್ ಇರಬೇಕು, 524ಕ್ಕೆ ಅಷ್ಟು ಆಲ್ರೆಡಿ ಕಟ್ಟಿಬಿಟ್ಟಿದ್ದಾರೆ ಅದನ್ನು. ಹಿಂದೆ ಗೇಟನ್ನು ಅಳವಡಿಸಿದ್ರು, ವೆಲ್ಡಿಂಗ್ ಮಾಡಿದ್ರು. ಮತ್ತೆ ಅದು ನ್ಯಾಯಾಲಯ ತೀರ್ಪಾದ ತಕ್ಷಣ ಇಲ್ಲ ನೀವು ಗೇಟನ್ನು ಅದನ್ನು ತೆಗಿಬೇಕು, ತೆರವುಗೊಳಿಸ್ಬೇಕಂದಾಗ ಅದನ್ನು ತೆರವುಗೊಳಿಸಿದರು. ಬಹುತೇಕ ಆ ಗೇಟ ಜಂಗ್ ತಿಂದು ಹೋಗ್ಯದ, ಮತ್ತೊಂದು ಗೇಟ್ ಮಾಡಿಸ್ಬೇಕಾಗ್ತದೆ ಬಹುತೇಕ. ಅದೇನು ಮಾಡ್ತಿರೋ ಸರ್ಕಾರ ಗೊತ್ತಿಲ್ಲ. ಮತ್ತೆ ನ್ಯಾಯಾಧಿಕರಣ ತೀರ್ಪಾಯಿತು. ಆ ತೀರ್ಪಿನ ಪ್ರಕಾರ ತಾವು ಗೇಟ್ ಅಳವಡಿಸ್ಬೇಕು. ಇದೇ ಡ್ಯಾಮ್ ಎತ್ತರ ಅವಶ್ಯಕತೆ ಇಲ್ಲ, ಗೇಟ್ ಅಳವಡಿಸಿದ್ರೆ ಸಾಕು, ನೀರು 24ಕ್ಕೆ ನಿಲ್ತದೆ. ಅದ್ರ ಜೊತೆಗೆ 15 ವರ್ಷ ಕಳೆದ್ರೂ ಕೂಡ ಇನ್ನೂ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಮತ್ತು ಇವ್ರ ಹಣೆ ಬರ ಎಲ್ಲಿಗೆ ಬಂದವು ಸರ್ಕಾರದು? ಒಂದು ಅಧಿಸೂಚನೆ ಮಾಡ್ಸಾಕು ಇವ್ರು 15 ವರ್ಷ ತಗೋತಾರಂದ್ರೆ ಗತಿ ಏನು? ನ್ಯಾಯಾಧಿಕರಣ ತೀರ್ಪು ಏನು ಹೇಳದ, 2050ನೇ ಇಸ್ವಿವರೆಗೆ ಒಳಗೆ ನೀರನ್ನು ಬಳಕೆ ಮಾಡೋಕು ಅಂತೇಳಿ. ಈಗ 15 ವರ್ಷ ಗತಿಸ್ತು. ಮತ್ತು ಇನ್ನೂ ಮುಂದೆ ಹಂಗೆ ಹೋದ್ರೆ ನಾಳೆ ಎಲ್ಲ ನೀರಿಂದ ನಾವು ವಂಚಿತರಾಗ್ತೇವೆ. ಇದು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಯಾಕೆ ಅರ್ಥ ಮಾಡ್ಕೊಳಕ್ ತಯಾರಿಲ್ಲ? ದಿವಸ ಹೋದಂಗೆ ಹೋದಂಗೆ ನಮಗೆ ಎಷ್ಟು ತೊಂದರೆ ಆಗ್ಲಾಗ್ತದ ರೈತರಿಗೆ. ದಿನನಿತ್ಯ ರೈತರ ಆತ್ಮಹತ್ಯೆಗಳದಾವು, ಇದೆಲ್ಲ ನೋಡ್ತಾರ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ನಮಗೆ ಸರಿಯಾದ ನೀರಿಲ್ಲ. ಪ್ರಕೃತಿ ಕೂಡ ವಿರುದ್ಧ ಆಗಿ ಒಂದು ಬಾರಿ ಮಳೆ ಆದರೆ ವಿಪರೀತ ಮಳೆಯಾಗಿ ಒಂದು ಕಡೆ ಹಸಿ ಬರ ಬೀಳ್ತದೆ, ಹಾನಿ ಆಗ್ತದೆ. ಇಲ್ಲಾಂದ್ರೆ ಬರಗಾಲ, ಒಟ್ಟು ಮನೆ ಮಳೆ ಆಗಾಗಿಲ್ಲ. ಒಂದಿಲ್ಲ ಒಂದು ರೀತಿಯಿಂದ ಪ್ರತಿ ವರ್ಷ ರೈತರಿಗೆ ತೊಂದರೆ ತಪ್ಪಿದ್ದಲ್ಲ. ಆ ಕಾರಣಕ್ಕಾಗಿ ಈ ದೇಶದ ರೈತ ಉಳಿದರೆ ಎಲ್ಲ ರಾಜಕಾರಣಿಗಳು ಉಳಿತೀರಿ ನೀವು. ರೈತ ಉಳಿಲೇ ಇದ್ರೆ ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಇದೇನು ನಾವು 30ನೇ ತಾರೀಕಿನ ದಿವಸ ನಡೀತಕ್ಕಂಥ ಬೃಹತ್ ಚಳುವಳಿ, ಸರ್ಕಾರ ಏನಾದರೂ ಒಬ್ಬರ ಮೇಲೊಬ್ಬರು ಹಾಕೋತ ನೀವು ಜಾರ್ಕೊಳ್ಳುವಂಥ ಕೆಲಸ ಮಾಡಿದರೆ ಒಬ್ಬೊಬ್ಬರ ಮನೆ ಮುಂದೆ, MLA ಮನೆ ಮುಂದೆ, ಮಂತ್ರಿಗಳ ಮನೆ ಮುಂದೆ ಕೂಡ್ಬೇಕಾಗ್ತದೆ ನಾವು. ಏನು ರಾಜ್ಯದ ನೀರಾವರಿ ಸಚಿವರದಿರಿ DK Shivakumar ಅವರು, ಅವ್ರ ಮನೆ ಮುಂದೆ ಕೂಡ ಆಸಕ್ತಿ ಇಲ್ಲೇ ಇಲ್ಲ. ಅದು ವಿಶೇಷವಾಗಿ ಏನು ನೀರು ಜಲಸಂಪನ್ಮೂಲ ಸಚಿವರು ನಮ್ಮ ಜಿಲ್ಲೆಯಲ್ಲಿ ಕೊಡಬೇಕಾಗಿತ್ತು, ಆ ಭಾಗದವ್ರಿಗೆ ಕೊಟ್ಟಾರ ಅವ್ರಿಗೆ ಎಷ್ಟು ಕಳಕಳಿ ಇಲ್ಲೇ ಇಲ್ಲ. ಹಿಂದಿನ ಎಷ್ಟು ಎರಡು ಬಜೆಟ್ ಹೋದ್ರೆ 1 ರೂಪಾಯಿ ಇವರು ಇದಕ್ಕೆ ಇಟ್ಟಿಲ್ಲ. ಮತ್ತು ಡ್ಯಾಮ್ ಮುಗಿಸೋದು ಯಾವಾಗ? ಬರೇ ಮಾತೆತ್ತಿದ್ರೆ ಕಾವೇರಿ ಕನ್ನಡ ನಾಡಿನ ಜೀವನದಿ, ಅದಕ್ಕಿಂತ 3 ಪಟ್ಟು ದೊಡ್ಡದು. 123.081 TMC ಸಂಗ್ರಹ ಸಾಮರ್ಥ್ಯ ಇರ್ತಕ್ಕಂಥ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯಕ್ಕೆ ಹೊಟ್ಟೆ ಕಿಮ್ಮತ್ತಿಲ್ಲ. ಒಂದು ಬಾಗಿ ನರಸು ಸಂದರ್ಭದಲ್ಲೂ ಕೂಡ ಅದಕ್ಕೆ ಮೊದಲ ಆದ್ಯತೆ ಕೊಡ್ತಾರೆ. ನಾವು ಹೋರಾಟ ಮಾಡಿ ಬೀದಿಗಳು ಶಂಕ ಹೊಡೆದ ನಂತರ ಅವಾಗ ಎಚ್ಚೆತ್ಕೊಂಡು ಅದು ಕಾಟಾಚಾರಕ್ಕೆ ಸತ್ ನಾಯಿ ಎಳ್ದು ಹೋದಂಗೆ ಒಯ್ತಾರ ಅದು ಮರ.
ಇದೆಲ್ಲ ಯಾಕೆ ಇದು ನಿಷ್ಕಾಳಜಿ? ಏನು ಯಾರು ಹೇಳೋರು ಕೇಳೋರು ಇಲ್ಲ. ಇದೇ ನೀವು ಯಾರು ಉತ್ತರ ಕರ್ನಾಟಕ, ಅದು ವಿಶೇಷ ವಿಜಯಪುರ ಬಾಗಲಕೋಟೆ ಜಿಲ್ಲೆ ಒಳಗೆ ಯಾರೂ ಕೇಳಲ್ಲಪ್ಪ, ನಾವು ಮನಸ್ಸಿಗೆ ಬಂದಿದ್ದೆ, ನಾವು ಮಾಡಿದ್ರೆ ಆಯಿತು ಅಂತ ತಿಳ್ಕೊಂಡು ಏನಾದರೂ ಇಂಥದ್ದು ನೀವು ಮಾಡಿದ್ರೆ ನಾವು ಕೂಡ ಇವತ್ತೆಲ್ಲನೂ ತ್ಯಾಗ ಮಾಡಿ ನಿಮಗೆ ವಿರುದ್ಧ ನಾವು ಇಳಿಬೇಕಾಗ್ತದೆ ಹೋರಾಟಕ್ಕೆ. ಅಂಥ ಒಂದು ಪ್ರಸಂಗ ತಂದು ಕೊಡದೇ ಏನು ರೈತರಿಗೆ ಅವಶ್ಯಕತೆ ಇದೆ ಅದನ್ನು ಕೆಲಸ ಮಾಡಿಕೊಡ್ಲಿಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಏನು 524ಕ್ಕೆ ನಿಲ್ಲಿಸಲಿಕ್ಕೆ ಸರ್ಕಾರ ತೀರ್ಮಾನ ತಗೋಬೇಕು. ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದರೆ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಬೇಕು. ಯಾಕೆ 1 ಲಕ್ಷ ಕೋಟಿ ಮೇಲ್ಪಟ್ಟಂದ್ರೆ ಇವರಿಗೆ ಬಹುತೇಕ ಸಾಧ್ಯ ಆಗೋದಿಲ್ಲ ಅಂತ ಹಿಂದೂ ಕೂಡ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಸಂದರ್ಭದಲ್ಲಿ ಹೇಳಿದರು. ಅವರು 75,000 ಕೋಟಿ ಇದ್ದಾಗ ಹೇಳಿದರು ಅವರು, ಇಷ್ಟು ದುಡ್ಡು ನಮ್ಮ ರಾಜ್ಯ ಸರ್ಕಾರಕ್ಕೆ ಬರ್ಸೋಕ್ಕಾಗೋದಿಲ್ಲ, ಇದನ್ನು ಕೇಂದ್ರ ಸರ್ಕಾರ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಬೇಕು, ತಾನು ಸುಪರ್ದಿ ತಗೋಬೇಕಂತ ಹೇಳಿದ್ರು ಅವರು. ಯಾರು ಅವ್ರನ್ನ ಬಿಟ್ಟು ಯಾರೂ ಉಳಿದವ್ರನ್ನೂ ಮಾತಾಡಲಿಲ್ಲ, ಯಾಕಂದ್ರೆ ಇವ್ರಿಗೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಇದನ್ನು ರಾಷ್ಟ್ರೀಯ ಯೋಜನೆ ತಿಕ್ಕೊಂಡು ಹೇಳಿ ಘೋಷಣೆ ಮಾಡಿ ಕೇಂದ್ರ ಸರ್ಕಾರ ತಾನು ಸುಪರ್ದಿ ತಗೋಬೇಕು. ಮಾನ್ಯ ಪ್ರಧಾನಮಂತ್ರಿಗಳು ವಿಶೇಷ ನಮ್ಮ ಕರ್ನಾಟಕದ ಬಗ್ಗೆ ಸಂಪೂರ್ಣ ಇವರು ನಿರ್ಲಕ್ಷ್ಯ ಅದು. ಮತ್ತು ಈ ಗುಜರಾತ್ ಸರ್ದಾರ್ ಸರೋವರವನ್ನು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿದ್ರಿ, ಮತ್ತು ಇದು ನಮ್ಮದು ಆಲ್ಮಟ್ಟಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಯಾಕೆ ಮಾಡ್ಲಿಕ್ಕೆ ತಯಾರಿಲ್ಲ? ಮಾಡ್ಬೇಕು. ಯಾರ್ಯಾರು ವಿವಾದ ಮಾಡ್ತಾರೋ ಯಾವ ರಾಜ್ಯದವರು ಅವರ ಮುಖ್ಯಮಂತ್ರಿ ಸಚಿವ ಸಂಪುಟದ ಜೊತೆಗೆ ಸಭೆ ಕರೆದು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನಮ್ಮ ಉತ್ತರ ಕರ್ನಾಟಕ ವಿಶೇಷ ವಿಜಯಪುರ ಬಾಗಲಕೋಟೆ ಜಿಲ್ಲೆ ಇಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ, ಅವ್ರಿಗೆ ನೀರಿಲ್ಲ, ಈ ಥರ ಮಾಡಬೇಡ ತಿಳ್ಕೊಂಡು ಅವ್ರಿಗೆ ಬುದ್ಧಿವಾದ ಹೇಳಿ ಅವ್ರಿಗೆ ದಾರಿ ತರಿಸುವಂಥ ಕೆಲಸ ಮಾನ್ಯ ಪ್ರಧಾನಮಂತ್ರಿಗಳು ಮಾಡಬೇಕು. ಆ ನಿಟ್ಟಿನಲ್ಲಿ ತಾವು ಮತ್ತೊಮ್ಮೆ ನಾವು ಕೇಂದ್ರ ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನು ನಾವು ಕೊಡ್ತೇವೆ. ಏನು 30ನೇ ತಾರೀಕಿಗೆ ಕೃಷ್ಣಗಾಗಿ ಬೃಹತ್ ಹೋರಾಟ ಏನು ನಾವು ಹಮ್ಮಿಕೊಂಡಿದ್ದೆವು, ನಾವು ಕೂಡ ಶಾಂತ ರೀತಿಯಿಂದ ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಪೊಲೀಸ್ ಇಲಾಖೆಯವರು ಕೂಡ ಸಹಕಾರ ಕೊಟ್ಟು, ಯಾಕಂದರೆ ಇಲ್ಲಿ ಅವಳಿ ಜಿಲ್ಲೆಯ ರೈತರ ಒಂದು ಬದುಕು ಮತ್ತು ಅಳಿವು ಉಳಿವಿನ ಪ್ರಶ್ನೆ ಅದು. ನಾವೇನು ಕಾನೂನು ನಮ್ಮ ಹಿತಕ್ಕಾಗಿ ನಾವು ಮಾಡ್ತಾ ಇಲ್ಲ, ಇಡೀ ರೈತ ಕುಲದ ಉಳಿವಿಗಾಗಿ ಈ ಹೋರಾಟ ಮಾಡಿ ನಾವು ಹೋರಾಟದ ಮೂಲಕವೇ ನಾವು ನ್ಯಾಯವನ್ನು ಪಡ್ಕೊಳ್ಳುವಂಥದ್ದಾಗಿದೆ. ಆ ಕಾರಣಕ್ಕಾಗಿ ಪೊಲೀಸ್ ಇಲಾಖೆಯವರು ಕೂಡ ಸಹಕಾರ ಕೊಡಬೇಕು. ಇಲಾಖೆ ನಮಗೆ ಸಹಕಾರ ಕೊಟ್ಟರೆ ಅವರಿಗೂ ಕೂಡ ನಾವು ಖಂಡಿತ ಸಹಕಾರ ಕೊಡ್ತೇವೆ. ಮತ್ತು ಒಂದು ವೇಳೆ ನಮ್ಮ ಹೋರಾಟದ ವಿರುದ್ಧ ಅವ್ರು ಏನಾದರೂ ಮಾಡಿದ್ರೆ ನಾವು ಅವ್ರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದೆ. ಒಟ್ಟಾರೆ ನಮ್ಮ ಹೋರಾಟ ಶಾಂತಿಯುತ ಇರ್ತದೆ. ಆ ಕಾರಣಕ್ಕಾಗಿ ಅವಳಿ ಜಿಲ್ಲೆಯ ರೈತರು ಎಲ್ಲ ಪಕ್ಷದ ಮುಖಂಡರು ಪಕ್ಷಾತೀತವಾಗಿ ಬರಬೇಕಿಲ್ಲ, ಯಾವ ರೈತರು ತಿಳ್ಕೊಂಡು ಬರಬೇಕು. ಈಗಾಗಲೇ ಬಾಗಲಕೋಟೆ ಜಿಲ್ಲೆಯ ಕೆಲವೊಂದು ಮಾಜಿ ಶಾಸಕರು ಕೂಡ ನಮಗೆ ದೂರವಾಣಿಯಲ್ಲಿ ಮಾತನಾಡಿ ನಾವು ಕೂಡ ಆಗಮಿಸ್ತಾ ಇದ್ದೇವೆ ಅಂತ ಹೇಳಿದರು. ಭಾಳ ಒಂದು ಅವರು ಬಂದರೂ ಕೂಡ ನಮಗೊಂದು ಹೋರಾಟಕ್ಕೆ ಶಕ್ತಿ ಬರ್ತದೆ. ಅಂದಾಗ ರಾಜ್ಯ ಸರ್ಕಾರ ಮಣಿತದೆ, ಕೇಂದ್ರ ಸರ್ಕಾರ ಕೂಡ ಮಣಿತದೆ. ಆ ನಿಟ್ಟಿನಲ್ಲಿ ನಾವು ಒಂದು ಸನ್ನದ್ಧರಾಗಿದ್ದೇವೆ. ಈ ಒಂದು 2-3 ದಿವಸದಲ್ಲಿ ಜಿಲ್ಲೆಯಲ್ಲಿ ತಿರುಗಾಟ ಮಾಡಿ ರೈತರ ಸಂಪರ್ಕ ಮಾಡ್ತೇವೆ ಮತ್ತು ಮಠಾಧೀಶರಿಗೆ ಕೂಡ ಸಂಪರ್ಕ ಮಾಡಿ ಹೆಚ್ಚಿನ ಒಂದು ಮಠಾಧೀಶರು ಕೂಡ ಬರಲಿ ಅಂತಕ್ಕಂಥದ್ದು ನಾವು ಮಾಧ್ಯಮ.